ನಮಸ್ಕಾರ ಸ್ನೇಹಿತರೆ, ಒಮ್ಮೆ ಮನಸ್ಸಲ್ಲಿ ಯೋಚನೆ ಮಾಡಿ, ಹಂದಿ ಯಾವಾಗಲೂ ಕೂಡ ಎಲ್ಲಿ ಬದುಕಿರತ್ತೆ? ಕೆಸರಲ್ಲಿ, ಕಸದಲ್ಲಿ, ಹೋಳಿನಲ್ಲಿ ಬದುಕಿರತ್ತೆ. ಆದರೆ ಅದೇ ಅದರ ಜೀವನ, ಅದೇ ಅದರ ಕಂಫರ್ಟ್ ಝೋನ್. ಆದರೆ ನಾವು ಮನುಷ್ಯರು, ನಮ್ಮ ಆಸೆ, ನಮ್ಮ ಕನಸು ತುಂಬ ದೊಡ್ಡದು. ಆದರೂ ಕೂಡ ನಾವು ಕೆಲವೊಮ್ಮೆ ಹಂದಿ ಮನೋಭಾವನೆ ಥರ ನಮ್ಮ ಜೀವನದಲ್ಲೂ ಕೂಡ ಬದುಕ್ತಾ ಇರ್ತೀವಿ. ಅವು ಯಾವ ಗೊತ್ತಾ? ಸೋಮಾರಿತನ, ಕಾರಣ ಹುಡುಕ್ಯಾಡೋದು, ಭಯ, ಇವೆಲ್ಲ ಹಂದಿ ಮನೋಭಾವನೆ ಅಲ್ವಾ? ಒಂದು ಪ್ರಶ್ನೆ ಸ್ನೇಹಿತರೆ, ನೀವು ಹಂದಿಯಂತೆ ಕೆಸರಲ್ಲಿ ಬದುಕ್ತೀರಾ ಅಥವಾ ಗರುಡನಂತೆ ಆಕಾಶದಲ್ಲಿ ಹಾರುತ್ತೀರಾ? ಈ ಒಂದು ಪ್ರಶ್ನೆ ನಿಮ್ಮ ಜೀವನ ಬದಲಾಯಿಸುತ್ತೆ. ಸ್ನೇಹಿತರೆ, ಹಂದಿ ಮನಸ್ಥಿತಿ ಹೇಗಿರುತ್ತೆ ಗೊತ್ತಾ? ಯಾವಾಗ್ಲೂ ಕೂಡ ಎಕ್ಸ್ಕ್ಯೂಸ್ ಹುಡುಕ್ಯಾಡೋದು, ಯಾವಾಗ್ಲೂ ಕೂಡ ಈ ಥರನ ಬೈಕೊಂಡು ತಿರುಗಾಡೋದು, ಫೇಲ್ಯೂರ್ ಬಂದ ತಕ್ಷಣ ಗಿವ್ ಅಪ್ ಮಾಡ್ಕೊಳ್ಳೋದು, ಕಂಫರ್ಟ್ ಝೋನ್ ಬಿಟ್ಟು ಹೊರಗೆ ಬರ್ದಂಗೆ ಇರೋದು, ಇವೆಲ್ಲ ಹಂದಿಯ ಕೆಸರಲ್ಲಿ ಬಾಳೋ ಮನೋಭಾವನೆ ಅಲ್ವಾ? ಒಬ್ಬ ವಿದ್ಯಾರ್ಥಿ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗ್ತಾನೆ, ನನ್ನಿಂದ ಆಗಲ್ಲ ಅಂತೇಳಿ ವಾಪಸ್ ಅವನು ಬುಕ್ಕೇ ಮುಟ್ಟೋದಿಲ್ಲ. ಉದ್ಯೋಗ ಹುಡುಕೋರು ರೆಸ್ಯೂಮನ್ನು ಕಳಿಸ್ತಾರೆ, ಜಾಬಿಗೆ ಅಪ್ಲಿಕೇಶನ್ ಅನ್ನು ಹಾಕ್ತಾರೆ, ಒಂದೆರಡು ಮಾರ್ಕ್ಸ್ ಕಮ್ಮಿ ಬಂದಿರುತ್ತೆ ಅಥವಾ ರೆಸ್ಯೂಮನ್ನು reject ಮಾಡಿರ್ತಾರೆ, ಆದ್ರೆ ಅವ್ರು ಮತ್ತೆ ಪ್ರಯತ್ನನೇ ಪಡೋದಿಲ್ಲ, ನನ್ನಿಂದ ಆಗಲ್ಲ ಅಂತೇಳಿ ಬಿಟ್ಬಿಡ್ತಾರೆ. ಉದ್ಯೋಗ ಮಾಡುವವರು ಒಂದು ಸಲ ಲಾಸ್ ಆಗತ್ತೆ, ಅವರು ತಿಳ್ಕೊತಾರೆ ಇದು ನನ್ನ ಹಣೆ ಬರಹ, ಇದನ್ನು ಬದಲಾಯಿಸಲು ಆಗಲ್ಲ ಅಂತೇಳಿ ಅವರು ಆ ಬಿಸ್ನೆಸ್ ಅನ್ನ ಅಲ್ಲಿಗೆ ಬಿಟ್ಬಿಡ್ತಾರೆ, ಆ ಶಾಪನ್ನು ಕ್ಲೋಸ್ ಮಾಡ್ಕೊಂಡು ಲಾಕ್ ಹಾಕೊಂಡು ಬಂದ್ಬಿಡ್ತಾರೆ. ಇದೇ ಅಲ್ವಾ ಹಂದಿ ಮನೋಭಾವನೆ? ಸಕ್ಸಸ್ ಆಗೋಕೆ ಹೋರಾಡೋ ಮನಸ್ಥಿತಿ ಬೇಕು, ಸೆಟಲ್ ಆಗೋ ಮನಸ್ಥಿತಿ ಬೇಡ. ಜಗತ್ತಿಗೆ ಬೆಳಕು ಕೊಟ್ಟ ಥಾಮಸ್ ಎಡಿಸನ್ ಅವರು 1000 ಬಾರಿ ಫೇಲ್ ಆದ್ರು. ಜನರೇನ್ ಅಂದ್ರು ಗೊತ್ತಾ? ನಿನ್ ಕೈಲಿ ಆಗಲ್ಲ, ನೀನ್ ಬಿಟ್ಬಿಡು, ಇವೆಲ್ಲ ಆಗ್ಲಾರ್ದ ಕೆಲಸ ಅಂತೇಳಿ. ಆದ್ರೆ ಅವ್ರೊಂದು ಮಾತು ಹೇಳ್ತಾರೆ, ನಾನು 1000 ಬಾರಿ ಫೇಲ್ ಆಗಿರ್ಬೋದು, ಆದ್ರೆ 1000 ಬಾರಿ ಹೊಸ ಮಾರ್ಗವನ್ನು ಕಂಡುಹಿಡಿದಿದ್ದೀನಿ, ಯಾವ ಥರ ಕೆಲಸ ಮಾಡೋದು ಅಂತೇಳಿ. ಅದಕ್ಕೆ ನಾವಿವತ್ತು ಬೆಳಕಿನಲ್ಲಿ ಇದ್ದೀವಿ. ಹಂದಿ ಮನಸ್ಥಿತಿ reject ಮಾಡತ್ತೆ, ಗರುಡ ಮನೋಭಾವನೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಸ್ನೇಹಿತರೆ, ಪೆಟ್ರೋಲ್ ಪಂಪ್ ಬಾಯ್ ಆಗಿ ಕೆಲಸ ಮಾಡುತ್ತಿರುವ ಹುಡುಗ ಕಸ್ಟಮರ್ ಪೆಟ್ರೋಲ್ ತುಂಬಿಸ್ಕೊಳ್ತಿರುವಾಗ ಅವನ ಫ್ಯೂಚರ್ ಬಗ್ಗೆ ಯಾರಾದರೂ ಯೋಚನೆ ಮಾಡ್ತಿರ್ತಾರ? ಯಾರೂ ಇಲ್ಲ. ಜನ ಹೇಳ್ತಾರೆ, ಒಬ್ಬ ಪೆಟ್ರೋಲ್ ಪಂಪ್ ಬಾಯ್ ಸಕ್ಸಸ್ ಆಗ್ತಾನ, ಅವನಿಂದ ಆಗತ್ತಾ, ಸಕ್ಸಸ್ ಅನ್ನೋದು ಅವನಿಗೇನಾರು ಗೊತ್ತಾ ಅಂತೇಳಿ. ಆದರೆ ಆ ಹುಡುಗ ಹಾಸ್ಯವನ್ನೇ ಫ್ಯೂಲ್ ಆಗಿ ಬದಲಾಯಿಸ್ಕೊತಾನೆ, ಅವನ ಕಂಫರ್ಟ್ ಝೋನ್ ಬಿಟ್ಟು ಹೊರಗೆ ಬರ್ತಾನೆ, ಎತ್ತರಕ್ಕೆ ಹಾರ್ತಾನೆ. ಅದರ ಫಲಿತಾಂಶ ಏನು ಗೊತ್ತಾ? ಆ ಪೆಟ್ರೋಲ್ ಬಾಯ್ ಇವತ್ತು ಧೀರುಭಾಯ್ ಅಂಬಾನಿ. ಅವರು ಕಟ್ಟಿದ್ದು ಕೇವಲ ಕಂಪನಿ ಅಲ್ಲ, ಅವರು ಕಟ್ಟಿದ್ದು ಇಂಡಿಯಾಸ್ ಬಿಗ್ಗೆಸ್ಟ್ ಎಂಪೈರ್. ಒಬ್ಬ ಪೆಟ್ರೋಲ್ ಬಾಯ್ ಅಂಬಾನಿ ಆಗ್ತಾನೆ ಅಂದಮೇಲೆ ನೀವೇಕಾಗಲ್ಲ? ಇಂದು ನಾವು ನೋಡೋ ಪ್ರತಿಯೊಬ್ಬ ಹೀರೋ ಸ್ಕ್ರೀನ್ ಮೇಲೆ ಮಾತ್ರ ಹೀರೋ ಆಗಿರ್ತಾನೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಜೀವನದಲ್ಲೂ ಹೀರೋ ಆಗಿದ್ದರು. ಅವರು ಯಾವತ್ತೂ ಕೂಡ ಶೂಟಿಂಗ್ ಟೈಮಿಗೆ ಕರೆಕ್ಟಾಗಿ ಬರ್ತಿದ್ರು, ಯಾವ ಡೈರೆಕ್ಟರ್ಗೂ ಕೂಡ ಕಾಯಿಸ್ತಾ ಇರಲಿಲ್ಲ. ಅವರ ಜೀವನದಲ್ಲಿ ಅಹಂಕಾರಕ್ಕೆ ಜಾಗವಿರಲಿಲ್ಲ, ದುರಹಂಕಾರಕ್ಕೆ ಬಾಗಲಿಲ್ಲ, ಕುಡಿತಕ್ಕೂ ಅವಕಾಶ ನೀಡಲಿಲ್ಲ.
ಯೋಚಿಸಿ, ಅವರು ಭಾರತದಲ್ಲೇ ಅತಿ ದೊಡ್ಡ ನಟರಾಗಿದ್ದರು. ಶಿಸ್ತು, ವಿನಯ ಅವರನ್ನು ಇವತ್ತು ಮಾದರಿ ವ್ಯಕ್ತಿಯಾಗಿ ಮಾಡಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಗೇನು ಕಲಿಸ್ತಾರೆ ಗೊತ್ತಾ? ಯಶಸ್ಸು ದೊಡ್ಡದಲ್ಲ, ಆ ಯಶಸ್ಸಿಗೆ ನೀನು ತೋರಿಸುವ ಶಿಸ್ತು, ವಿನಯ ಅದು ನಿನ್ನ ನಿಜವಾದ ಯಶಸ್ಸು ಅಂತೇಳಿ. ಯಾರಾದರೂ ನಿಮ್ಮನ್ನು ಹಾಸ್ಯ ಮಾಡಿದಾರಾ? ಫೇಲ್ ಆದ ತಕ್ಷಣ ಗಿವ್ ಅಪ್ ಮಾಡಿದಾರಾ? ನಿಮ್ಮೊಳಗೆ ಏನು ಫೈರ್ ಬಾಕಿ ಇದೆನಾ? ಕೇಳಿ, ನೀವು ಒಂದು ಸಲ ಗಿವ್ ಅಪ್ ಮಾಡಿದ್ರೆ ನೀವು ಹಂದಿ ಮನೋಭಾವನೆಯಲ್ಲಿರ್ತೀರಾ. ಒಂದು ಸಲ ಟ್ರೈ ಮಾಡಿದ್ರೆ ನಿಮಗೆ ಬೆಳವಣಿಗೆ ಮನೋಭಾವನೆ ಗೊತ್ತಾಗುತ್ತೆ. ಒಂದು ಸ್ಲೋಗನ್ ಇದೆ ಸ್ನೇಹಿತರೆ, winning is not a final, failure is not a fatal, courage to continue, that is a real life ಅಂತ ಹೇಳಿ. ಸೊ ಇದನ್ನೊಂದು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರಪ್ಪ ಅಂದ್ರೆ ನೀವು ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೀತೀರಾ. ಹಂದಿ ಮನೋಭಾವನೆ ಮತ್ತು ಬೆಳವಣಿಗೆಯ ಮನೋಭಾವನೆ ಬಗ್ಗೆ ಸ್ವಲ್ಪ ಕಂಪೇರ್ ಮಾಡಿ ನೋಡೋಣ ಯಾವ ಥರ ಇದೆ ಅಂತೇಳಿ. ಹಂದಿ ಮನಸ್ಥಿತಿ ಎಕ್ಸ್ಕ್ಯೂಸ್ ಹುಡ್ಕ್ಯಾಡತ್ತೆ, ಬೆಳವಣಿಗೆಯ ಮನಸ್ಥಿತಿ ಅದನ್ನು ಸೊಲ್ಯೂಷನ್ ಹುಡುಕ್ಯಾಡತ್ತೆ. ಹಂದಿ ಮನೋಭಾವನೆ ಇತರರನ್ನು ದೋಷ ಮಾಡುತ್ತೆ, ಬೆಳವಣಿಗೆ ಮನೋಭಾವನೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೆ. ಹಂದಿ ಮನೋಭಾವನೆ ಯಾವಾಗ್ಲೂ ಕೂಡ ಕಂಫರ್ಟ್ ಝೋನಲ್ಲಿರುತ್ತೆ, ಬೆಳವಣಿಗೆ ಮನೋಭಾವನೆ ಚಾಲೆಂಜ್ ತಗೊಳತ್ತೆ, ಹೋರಾಡತ್ತೆ, ಜೀವನದಲ್ಲಿ ಗೆಲ್ಲತ್ತೆ. ಹಂದಿ ಮನೋಭಾವನೆಯಿಂದ ನಿಮ್ಮ ಲೈಫಲ್ಲಿ ನೀವು ಗೆಸ್ಟ್ ಆಗಿರ್ತೀರಾ, ಬೆಳವಣಿಗೆಯ ಮನೋಭಾವನೆಯಲ್ಲಿ ನಿಮ್ಮ ಲೈಫಲ್ಲಿ ನೀವೇ ಓನರ್ ಆಗಿರ್ತೀರಾ. ನಿಮ್ಮ ಚಾಯ್ಸ್, ಗೆಸ್ಟ್ ಆಗಿರ್ತೀರೋ ಓನರ್ ಆಗಿರ್ತೀರೋ. ಸುಧಾಮೂರ್ತಿಯವರು ಸಾಮಾನ್ಯ ಶಿಕ್ಷಕಿಯಾಗಿದ್ದರು. ಅವರ ಥಿಂಕಿಂಗ್ ಹೇಗೆ ಗೊತ್ತಾ? ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್, ಇದೇ ಅವರ ಜೀವನದ ಸೂತ್ರ. ಅವರ ಸಿಂಪ್ಲಿಸಿಟಿ ನೋಡಿದ್ರೆ ನಮಗೆ ತುಂಬ ಆಶ್ಚರ್ಯ ಆಗುತ್ತೆ. ಇನ್ಫೋಸಿಸ್ ಫೌಂಡೇಶನ್ ಮುಖಾಂತರ ಲಕ್ಷಾಂತರ ಜನರಿಗೆ ಆಸರೆಯಾಗಿದ್ದಾರೆ. ಅವರು ಬಂಗಾರದ ಕಿರೀಟ ಧರಿಸಲಿಲ್ಲ, ಬಂಗಲೆ ತೋರಿಸಲಿಲ್ಲ. ಅವರ ಶಿಸ್ತು, ಅವರ ಸಂಸ್ಕಾರದಿಂದ ಲಕ್ಷಾಂತರ ಅನಾಥರಿಗೆ ತಾಯಿಯಾದರು, ಬಡ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕಿಯಾದರು, ಸಮಾಜಕ್ಕೆ ದಾರಿದೀಪವಾದರು. ಸುಧಾಮೂರ್ತಿಯವರು ನಮ್ಗೇನು ಕಲಿಸ್ತಾರೆ ಗೊತ್ತಾ? ಐಶ್ವರ್ಯ ಅಂದ್ರೆ ಹಣವಲ್ಲ, ನಿಜವಾದ ಐಶ್ವರ್ಯ ಅಂದ್ರೆ ಹಂಚುವ ಹೃದಯ, ಸೇವೆ ಮಾಡುವ ಮನಸ್ಥಿತಿ ಇರಬೇಕು. ಈಗಲೇ ಹೋಗಿ ಒಂದು ಬುಕ್ಕನ್ನು ತೆಗೆದುಕೊಳ್ಳಿ, ಒಂದು ಪೇಜನ್ನ ತಿರುವು ಹಾಕಿ, ಒಂದು ಕಡೆ ಹಂದಿಯ ಮನಸ್ಥಿತಿಯ ಬಗ್ಗೆ ಬರೀರಿ, ಸೋಮಾರಿತನ, ಕಾರಣ ಹುಡುಕಾಡೋದು, ಭಯ, ಇವೆಲ್ಲವನ್ನು ಬರೀರಿ. ಇನ್ನೊಂದು ಕಡೆ ಬೆಳವಣಿಗೆಯ ಮನಸ್ಥಿತಿ ಬಗ್ಗೆ ಬರೆಯಿರಿ, ಧೈರ್ಯ, ಶಿಸ್ತು, ಪ್ರತಿದಿನ ಕೆಲಸ ಮಾಡುವ ಮನಸ್ಸು, ಪ್ರತಿದಿನ ಕನ್ಸಿಸ್ಟೆನ್ಸಿ, ಇವೆಲ್ಲವೂ ಬರೆಯಿರಿ. ಈಗಲೇ ನೋಡಿ, ಒಂದು ಪೇಜಿನಲ್ಲಿ ನಿಮ್ಮ ಎಸ್ಟರ್ಡೇ, ನಿಮ್ಮ ಟುಮಾರೋ ಎರಡೂ ಕೂಡ ಕಾಣಿಸ್. ಇದು ಕೇವಲ ಬರಹ ಅಲ್ಲ, ಇದು ನಿಮ್ಮ ಹೊಸ ಆರಂಭ. ನಿಮ್ಮ ಟ್ರಾನ್ಸ್ಫಾರ್ಮೇಶನ್ ಇಂದೇ ಪ್ರಾರಂಭವಾಗುತ್ತದೆ. ಸ್ನೇಹಿತರೆ, ಹಂದಿ ಜೀವನವನ್ನು ಬದಲಾಯಿಸಿಕೊಳ್ಳಲಾರದು. ಅದು ಅಲ್ಲೇ ಬದುಕತ್ತೆ, ಅಲ್ಲೇ ಸಾಯತ್ತೆ. ಆದರೆ ನಾವು ಮನುಷ್ಯರು, ನಮ್ಮೊಳಗಿನ ಸಾಮರ್ಥ್ಯ ಎಷ್ಟು ದೊಡ್ಡದು ಅಂದರೆ ನಾವು ಏನು ಬೇಕಾದರೂ ಕೂಡ ಮಾಡಬಹುದು. ಯೋಚಿಸಿ ನೋಡಿ, ಹಂದಿ ಮನಸ್ಥಿತಿ ಸೋಮಾರಿತನ, ಕಾರಣ ಹುಡುಕಾಡೋದು, ಭಯ. ಬೆಳವಣಿಗೆಯ ಮನಸ್ಥಿತಿ ಧೈರ್ಯ, ಶಿಸ್ತು, ಕ್ರಮ ತಗೊಳ್ಳೋದು. ಒಮ್ಮೆ ಜೋರಾಗಿ ಹೇಳಿ, ನಾನು ನನ್ನ ಜೀವನವನ್ನು ಬದಲಾಯಿಸಿಕೊಳ್ಳುತ್ತೇನೆ ಎಂದು. ನೆನಪಿರಲಿ ಸ್ನೇಹಿತರೆ, ನಿಮ್ಮ ಜೀವನವನ್ನು ಯಾವ ಮೋಟಿವೇಶನಲ್ ಸ್ಪೀಕರಿಂದನೂ ಕೂಡ ಬದಲಾಗಲು ಸಾಧ್ಯವಿಲ್ಲ. ಅದು ನಿಮ್ಮ ಕೈಯಲ್ಲಿ, ಅದು ನಿಮ್ಮಿಂದ ಮಾತ್ರ ಬದಲಾವಣೆ ಆಗಲು ಸಾಧ್ಯ.
ಆದ್ದರಿಂದ ಇವತ್ತೇ ಈಗಲೇ ಹಂದಿ ಮನಸ್ಥಿತಿಯಿಂದ ಹೊರಬಂದು ಧೈರ್ಯದ ಮನಸ್ಥಿತಿ, ಶಿಸ್ತಿನ ಮನಸ್ಥಿತಿಯನ್ನು ಹಿಡಿದಿಟ್ಟುಕೊಳ್ಳಿ. ಇಷ್ಟೇ ಸಾಕು ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗಲಿ. ನೀವು ಹುಟ್ಟಿದ್ದು ಕಸದಲ್ಲಿ ಬಾಳಲು ಅಲ್ಲ, ತಲೆಗೆ ಕಿರೀಟ ತೊಟ್ಟಲು. Stop living like a pig, start rising like a king. ಈ ವಿಡಿಯೋ ನಿಮ್ಗೇನಾದ್ರು ಇನ್ಸ್ಪೈರ್ ಆಗಿದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಇನ್ನಷ್ಟು ಜನರಿಗೆ ಪ್ರೇರಣಾದಾಯಕವಾಗಲಿ. ಕಮೆಂಟ್ ಮಾಡಿ ಯಾವ ಥರ ವಿಡಿಯೋ ಬಂದಿದೆ ಅಂತೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.